ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2012ರ ಮಾಡಲು ಒಂದು ಮಾರುತಿ ಅವ್ರದ್ದು alto ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಒಳ್ಳೆ ಕಂಡೀಷನ್ ಇರೋಂಥ ಗಾಡಿ, ಫೋಟೋದಲ್ಲಿ ನೋಡ್ತಿದ್ದೀರಾ ಹೆಂಗಿದೆ ಅಂತೇಳಿ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವೀಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ಗಾಡಿಯವರ ಕಾಂಟ್ಯಾಕ್ಟ್ ನಂಬರ್ ಅಂತೇಳಿ ಮುಂದೆ ಹಾಕ್ತೀವಿ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಸರಿಯಾಗಿ ಕೇಳಿಸ್ಕೊಳ್ಳಿ, ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಮುಂದೆ ಸಿಗುತ್ತೆ, ಓಕೆನಾ. ವೀಡಿಯೋನ ಪೂರ್ತಿ ನೋಡಿದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರು ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ ಏನಕ್ಕೆ ಹಾಕಿದ್ವಿ ಅಂದರೆ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ಈ ನಂಬರ್ಗೆ ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ಮಾತ್ರ ಗಾಡಿದು ಒಂದು 5-6 ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತಂತ ಹೇಳ್ಬೋದು ವೀಕ್ಷಕರೇ. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಯಾರಾದರೂ ತುಂಬ ಜನ ಹುಡುಕ್ತಿರ್ತಾರೆ ವೀಕ್ಷಕರೇ, alto ಕಾರು ಅಂಥವ್ರು ಕೂಡ ನೀವು ವೀಡಿಯೋನ ಶೇರ್ ಮಾಡಿ, ಹಾಗೆ ವೀಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಾದರೆ ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ, ಅವ್ರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರು ಡಿಸ್ಪ್ಲೇ ಮೇಲೆ ಬರ್ತಿರುತ್ತೆ, ಗಾಡಿಯವರ ಕಾಂಟ್ಯಾಕ್ಟ್ ನಂಬರ್ ಅಂತ ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹೇಳಿ ಸರ್.
ಸರ್, ಯಾವುದು ಆಲ್ಟೋನದು?
ಹ್ಞೂ ಸರ್, 2012 ಅದು.
ಹಾಂ.
FC ಇನ್ನು 2012 ಸರ್ ಅದು.
ಓಕೆ, 2012ರ ಮಾಡಲು, FC ಏನೋ ರನ್ನಿಂಗ್ ಇರಬೇಕಲ್ಲ ಸರ್ ಅದು?
ಅದೇ 17ನೇ ತಾರೀಕು 1ನೇ ತಿಂಗಳು 27ನೇ ತಾರೀಕು ತನಕ ಇದೆ, 2027.
2027 ಇಸ್ವಿ ತನಕ ರನ್ನಿಂಗ್ ಇದೆ.
ರನ್ನಿಂಗ್ ಇದೆ.
Okay, insurance?
Fresh ಇದೆ ಸರ್.
ಓ, ಅಂದರೆ ಈಗ ಫ್ರೆಶ್ ರೀಸೆಂಟಾಗಿ ಮಾಡಿಸಿರೋದಾ?
ಹೌದು ಸರ್.
ಓಕೆ, ಎಷ್ಟು ಓನರ್ ಆಗಿದೆ ಸರ್ ಗಾಡಿಗೆ?
ಇದು 4 ಓನರ್ ಆಗಿದ್ದಾರೆ, ಇದು ತಗೊಂಡವ್ರು 500.
ಓಕೆ, ಎಷ್ಟು ಓಡಿದೆ ಗಾಡಿ?
ಇದು 76,000 ಓಡಿದೆ ಸರ್. ಶೋರೂಮಿಂದ ಅಷ್ಟೇ ಅಷ್ಟೇ, ಮೇಂಟೆನೆನ್ಸ್ ಚೆನ್ನಾಗಿದೆ ಅದು.
ಅಷ್ಟೇನಾ? ಹಾಂ ಹಾಂ, ಹಿಸ್ಟ್ರಿ ಏನಾದರೂ ಇದೆಯಾ ಗಾಡಿದು?
ಏನು ಸರ್?
ಅಂದರೆ ಶೋರೂಮ್ ಹಿಸ್ಟ್ರಿ ಏನಾದರೂ ಸಿಗುತ್ತಾ?
ಶೋರೂಮ್ ಹಿಸ್ಟ್ರಿ ಮೂರನೇ ಪಾರ್ಟಿ ಮಾಡಿಸಿಲ್ಲ, ನಾಲ್ಕನೇ ಪಾರ್ಟಿ ಮಾಡಿಸಿದ್ದಾರೆ ಸರ್. ಶೋರೂಮ್ ಹಿಸ್ಟ್ರಿ ಇದೆ ಇದ್ರದ್ದು.
ಹಾಂ ಹಾಂ ಹಾಂ.
ಶೋರೂಮ್ ಹಿಸ್ಟ್ರಿ ಇದೆ, ಶೋರೂಮಲ್ಲೇ ಬಂದಿರೋದಲ್ಲ, ಇದೆ ಇದೆ ಇದೆ.
ಓಕೆ ಓಕೆ.
ನಾನು ಶೋರೂಮಿಂದನೇ ಎತ್ಕೊಂಬಂದಿದ್ದೆ.
ಹಾಂ.
ಅದಕ್ಕೋಸ್ಕರ ಇಟ್ಕೊಂಡಲ್ಲೇ ಭಾಳ ದಿನ ಆತದು.
ಓಕೆ ಓಕೆ ಓಕೆ, ಈಗ ಟೈರೆಲ್ಲ ಹೆಂಗಿದೆ ಸರ್ ಗಾಡೀಲಿ?
ಹ್ಞೂ. ಸರ್, ನಾಲ್ಕು ಒರಿಜಿನಲ್ 80% ಟೈರ್ ಇದೆ ಸರ್ ಅದು.
ಹ್ಞೂ ಹ್ಞೂ ಸ್ಟೆಪ್ನಿ ಇದೆಯಾ ಗಾಡೀಲಿ?
ಸ್ಟಪ್ನಿ ಇದೆ ಸರ್.
ಹಾಂ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಅದೇ ಟೇಪ್ ರಿಕಾರ್ಡ್ ಶೋರೂಮಿಂದ ಏನು ಬರುತ್ತೆ ಅದೆಲ್ಲ ಇದೆ.
ಹಾಂ.
ಇನ್ನೇನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ. ಸೀಟ್ ಏನಿದೆ, ಲೆದರ್ ಸೀಟ್ ಇದೆ ಸರ್.
ಹಾಂ ಹಾಂ ಹಾಂ, ಎಲ್ಲ ಚೆನ್ನಾಗಿದಾವಲ್ಲ ಹಂಗಾರೆ?
ಸರ್, ಅಂಟೆಡ್ ಗಾಡಿ, ಒಂದು ಟಿಂಕರ್ ಕೆಲಸ ಇಲ್ಲ, ಯಾವ್ದ್ರ ಬಗ್ಗೆ ತೆಗಿಯಂಗಿಲ್ಲ ಸರ್ ಗಾಡಿ.
ಹಾಂ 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 ಹ್ಞೂ, ಆರಾಮಾಗಿ ತೊಗೊಳ್ಳೋರು ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು.
ಪೆಟ್ರೋಲ್ ಹಾಕೊಂಡು ಓಡಿಸ್ಬೋದು.
ಹ್ಞೂ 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 ಓಕೆ, ಅಂದರೆ ನೀವು ಹೇಳೋ ಪ್ರಕಾರ ಇಂಜಿನ್ ಓಕೆ ಇದೆ.
ಇಂಜಿನ್ ಪರ್ಫೆಕ್ಟ್ ಸರ್ ಅದು. ಇಂಜಿನ್ ಬಗ್ಗೆ AC running ಇದೆ, ಪವರ್ ಸ್ಟೇರಿಂಗ್ ಇದೆ.
ಹ್ಞೂ.
ಚೆನ್ನಾಗಿದೆ ಗಾಡಿ, ಅನುಕೂಲ ಆಗಿದೆ.
ಓಕೆ, ಅಂದರೆ ಬಡವ್ರಿಗೆ ಹೇಳಿ ಮಾಡಿಸಿದ ಗಾಡಿ ಅವು.
ಹ್ಞೂ ಸರ್, ಇದು 20-22 ಕಿಲೋಮೀಟ್ರ್ 1 ಲೀಟ್ರಿಗೆ ಬರುತ್ತೆ ಪೆಟ್ರೋಲು.
ಹೌದು ಹೌದು.
ಮತ್ತು ಯಾವಾಗಿದ್ರೂ ಫುಲ್ ಡೊಕ್ಕ ಚೆನ್ನಾಗಿದೆ ಸರ್, ಔಟ್ಲುಕ್ಕು ಚೆನ್ನಾಗಿದೆ ಗಾಡಿ.
ಹ್ಞೂ.
ಒಂಥರ ಅಫಿಷಿಯಲ್ ಮೇಂಟೈನ್ ಇದೆ ಸರ್ ಗಾಡಿ, ಚೆನ್ನಾಗಿದೆ.
ಹ್ಞೂ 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 ಓಕೆ ಸರ್, ಎಲ್ಲಿರೋದು ಗಾಡಿ?
Bhadravati Sadath colony sir.
Okay, ಏನು ಹೇಳ್ತೀರಾ ಗಾಡಿಗೆ ರೇಟು?
1.65 ಹೇಳ್ತೀನಿ ಸರ್.
1.65?
ಹ್ಞೂ ಸರ್.
ಕಡಿಮೆ ಮಾಡಿ ಸರ್.
ಕಮ್ಮಿ ಅಂದರೆ ಅದು ಈಗ ಆ ರೇಂಜಲ್ಲಿ ಇಲ್ಲ ಸರ್ ಗಾಡಿಗಳು, ಅದು ಸಿಗ್ತಿರೋದೇ ಕಷ್ಟ. ಅದು ಶೋರೂಮ್ ಇಷ್ಟು ಇದೆಯಲ್ಲ ಸರ್, ಅದು ಒನ್ ಟೇಜ್ ಗಾಡಿ, ಒರಿಜಿನಾಲಿಟಿ ಇದೆ.
ಹ್ಞೂ ಹ್ಞೂ ನೋಡಿ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬರ್ತಾರೆ.
ಏನಾರ ಬಂದರೆ ಒಂದು 2-3 ಸಾವಿರ. ಅಲ್ಲ, ನಿಮ್ಮ ಕಡೆಯಿಂದ ಇರೋದ್ರಿಂದ, ನಿಮ್ಮ ಯೂಟ್ಯೂಬಿಂದ ಇದ್ದಿದಾರಲ್ಲ, ನಿಮ್ಮದ್ರಲ್ಲಿ ಭಾಳ ಚೆನ್ನಾಗಿದ್ದಾರೆ, ಒಂದು 2-3 ಸಾವಿರ ರೂಪಾಯಿ ಕಡಿಮೆ ಮಾಡ್ಬೋದು ಸರ್.
ಹ್ಞೂ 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 ಒಂದು 5, ಹಾಂ ಹಾಂ, ದೂರದಿಂದ ಬರ್ತಿರ್ತಾರೆ, ಆದಷ್ಟು ಒಂದು ಸ್ವಲ್ಪ ಕಮ್ಮಿ ಮಾಡಿ.
ಹ್ಞೂ, ಅವ್ರ ಲೈಕಲ್ಲಿ ಇರುತ್ತಲ್ಲ. ಆಯಿತು ಸರ್, ಒಂದು 5,000 ಕಮ್ಮಿ ಮಾಡ್ಕೊಂಡು ಕೊಡ್ತೀನಿ ತಗೊಳ್ಳಿ.
Okay okay sir, contact number ಇದೇನಾ?
ಇದೆ ಸರ್ ಕಾಂಟ್ಯಾಕ್ಟ್ ನಂಬರ್.